ಹೊಸಕೋಟೆ ತಾಲೂಕಿನಾದ್ಯಂತ ಎಸ್ಎಫ್ಸಿಎಸ್, ವಿಎಸ್ಎಸ್ಎನ್ ಹಾಗೂ ಪಿಎಲ್ಡಿ ಬ್ಯಾಂಕ್ ಸೇರಿದಂತೆ ಸಹಕಾರ ಸಂಘಗಳು ಸಾಕಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಕಡಿಮೆ ಬಡ್ಡಿ ದರಕ್ಕೆ ಸಾಲವನ್ನು ನೀಡುತ್ತಿವೆ. ಆದ್ದರಿಂದ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಕಡಿಮೆಯಾಗಿದೆ. ಒಂದು ವೇಳೆ ಹೊಸಕೋಟೆಯಲ್ಲಿ ಆ ರೀತಿಯ ಪ್ರಕರಣಗಳು ಕಂಡುಬಂದರೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಹಾವಳಿಗಳ ಬಗ್ಗೆ ಸಾಕಷ್ಟು ವರದಿಯಾಗುತ್ತಿದೆ. ಆದರೆ ಇದುವರೆಗೂ ಹೊಸಕೋಟೆಯಲ್ಲಿ ಆ ರೀತಿಯ ಪ್ರಕರಣ ಕಂಡುಬಂದಿಲ್ಲ. ಪ್ರಮುಖವಾಗಿ ಸಹಕಾರ ಸಂಘಗಳು ಸಮರ್ಪಕವಾಗಿ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಅಧಿಕ ಬಡ್ಡಿಗೆ ಸಾಲ ನೀಡುವಂತಹ ಮೈಕ್ರೋ ಫೈನಾನ್ಸ್ಗಳ ಬಳಿ ನಮ್ಮ ಜನರು ಸಾಲ ಮಾಡುವಂತಹ ಸನ್ನಿವೇಶ ಉದ್ಭವವಾಗಿಲ್ಲ ಎಂದು ತಿಳಿಸಿದರು.
ಇವತ್ತು ನಮ್ಮ ತಾಲೂಕಲ್ಲಿ ನಾವು ನೋಡಿದಾಗೆ ಈ ಒಂದು ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಇವೆಲ್ಲದರ ಹಾವಳಿನ ತಡಿಬೇಕು ಅಂತೇಳಿ ಈಗಾಗಲೇ ನಾವು ಪೊಲೀಸರಿಗೆ ನಾವೆಲ್ಲ ಮಾತಾಡಿಕೊಂಡು ನಿರ್ದೇಶನ ನಾವು ಕೊಟ್ಟಿದ್ದೀವಿ. ಇವತ್ತೇನು ಸರ್ಕಾರದ ಕಡೆ ಒಂದು 17-18% ಒಂದು ಮಿತಿ ಹಾಕಿ ಲೋನ್ ಕೊಡಂತ ಒಂದು ಏನು ಗಡುವಿದೆ, ಆ ಗಡುವನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ನಾವು ಎಲ್ಲ ಕಡೆ ನಾವು ಆದೇಶಗಳನ್ನ ಕೊಟ್ಟಿದ್ದೀವಿ. ನಮ್ಮ ಭಾಗಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ VSSNಗಳಾಗಿರ್ಬೋದು, SFCSಗಳಾಗಿರ್ಬೋದು, ನಮ್ಮ BDCC ಬ್ಯಾಂಕಲ್ಲಾಗಿರ್ಬೋದು, ನಾವೆಲ್ಲ ಸಕ್ರಿಯವಾಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲಿ ಕೂಡ ಇದು ಖಾಸಗಿ ಕಂಪನಿಗಳ ಹಾವಳಿ ಹೊಸಕೋಟೆ ತಾಲೂಕಲ್ಲಿ ಸ್ವಲ್ಪ ಕಮ್ಮಿನೇ ಇದೆ. ಯಾಕಂದ್ರೆ ರೈತರಿಗೆ ಬೇಕಾದಂತ ಸಾಲದ ವ್ಯವಸ್ಥೆ ಇಲ್ಲೇ ಬಂದು ಅವ್ರು ತಗೊಳ್ಳೋದ್ರಿಂದ ಈ ಭಾಗದಲ್ಲಿ ನಮ್ಗಾಗಿಲ್ಲ. ಬಟ್ ಆದ್ರೂ ಕೂಡ ನಾವು ಪೊಲೀಸರಿಗೆ ಎಲ್ಲರಿಗೂ ಕೂಡ ಒಂದು ಡೈರೆಕ್ಷನ್ ಕೊಟ್ಟು ಈ ತರದ ಹಾವಳಿಗಳನ್ನ ತಡೆ ಮಾಡೋಕ್ಕೆ ಹೇಳಿದೀವಿ. ಇದರಲ್ಲಿ ವಿಶೇಷವಾಗಿ ಹೇಳೋದಕ್ಕಿಂತ ಆಗ ಕೆಲಸ ಏನಂತಂದ್ರೆ, ಕೆಲವೊಬ್ಬ ದಳ್ಳಾಳಿಗಳು ಅವರು ಲಾಭ ಮಾಡ್ಕೋಬೇಕು, ಅನುಕೂಲ ಪಡ್ಕೋಬೇಕು ಅಂತ ನಿಟ್ಟಿನಲ್ಲಿ ಒಬ್ಬ ರೈತನಿಗೆ ಸಾಲ ತಗೊಳ್ಳೋಂಥ ಒಂದು ಕೆಪಾಸಿಟಿ 1-2 ಲಕ್ಷ ಇದ್ರೆ ಅವರ ಒಂದು ಅನುಕೂಲಕ್ಕೋಸ್ಕರ 5-6 ಲಕ್ಷ ಕೊಟ್ಟು ಅವ್ರ ಮೇಲೆ ಹೊರೆ ಜಾಸ್ತಿ ಮಾಡಿ ಈ ರೀತಿಯಾದಂಥ ಪರಿಸ್ಥಿತಿಗಳು ಬಂದಿರತಕ್ಕಂಥದ್ದು. ನಮ್ಮ ತಾಲೂಕಲ್ಲಿ ಈ ರೀತಿಯಾದಂಥ ಮಿಡಲ್ ಮೆನ್ನು, ಮಧ್ಯವರ್ತಿಗಳು, ದಳ್ಳಾಳಿಗಳು ಸಂಖ್ಯೆ ಇಲ್ಲದೆ ಇರೋದ್ರಿಂದ ನಮ್ಮ ತಾಲೂಕಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಈ ಥರದ್ದು ಕಾಣಿಸಿಲ್ಲ. ಬಟ್ ಅದನ್ನ ನಿಯಂತ್ರಣ ಮಾಡೋಕೆ ಏನೆಲ್ಲ ಮಾಡಬೇಕು ಅದನ್ನು ಕೂಡ ನಾವು.